ಕೊರಟಗೆರೆಯಲ್ಲಿ ಜನಸ್ನೇಹಿ ಪ್ರಾಮಾಣಿಕ ವೈದ್ಯಾಧಿಕಾರಿ ಡಾಕ್ಟರ್ ಲಕ್ಷ್ಮೀಕಾಂತ್ ನಿವೃತ್ತಿಯನ್ನು ಹೊಂದಿದ್ದಾರೆ. ಕೊರಟಗೆರೆ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ ಈ ಒಂದು ಭಾಗದಲ್ಲಿ ತಮ್ಮ ಸೇವೆಯನ್ನ ಸಲ್ಲಿಸಿದ್ದಾರೆ. ಜೊತೆಗೆ ಸಾರ್ವಜನಿಕರು ಮತ್ತೆ ಆಸ್ಪತ್ರೆಯ ಸಿಬ್ಬಂದಿಯೊಂದಿಗೆ ಒಂದು ಉತ್ತಮವಾದಂತಹ ಬಾಂಧವ್ಯವನ್ನ ಬಳಸಿಕೊಂಡಿದ್ರು. ಉತ್ತಮ ಸಂಬಂಧವನ್ನ ಹೊಂದಿದ್ದಂತಹ ಡಾಕ್ಟರ್ ಲಕ್ಷ್ಮೀಕಾಂತ್ ವೈದ್ಯಕೀಯ ವೃತ್ತಿಯಲ್ಲಿ ಸುಮಾರು 60 ವರ್ಷವನ್ನ ಕೂಡ ಪೂರೈಸಿದ್ದಾರೆ. ವೈದ್ಯ ವೃತ್ತಿಯಲ್ಲಿ ಎಲ್ಲೂ ಕೂಡ ಕಪ್ಪು ಚುಕ್ಕೆಯನ್ನ ಇಟ್ಕೊಳ್ಳದೆ ಲಕ್ಷ್ಮೀಕಾಂತ್ ಹೆಸರನ್ನ ತೆಗೆದುಕೊಂಡು ಇವಾಗ ನಿವೃತ್ತಿಯನ್ನ ಹೊಂದಿದ್ದಾರೆ. ರೋಗಿಗಳೊಂದಿಗೆ ಪ್ರೀತಿಪೂರ್ವಕವಾಗಿ ವರ್ತಿಸ್ತಾ ಇದ್ರು. ಸಾರ್ವಜನಿಕರು ಹಾಗೆ ಸಹ ವೈದ್ಯರು ಸೇರಿದಂತೆ ರೋಗಿಗಳ ಮನ ಗೆದ್ದಿದ್ದಂತಹ ವೈದ್ಯಾಧಿಕಾರಿ ಅವರ ಒಂದು ಬೀಳ್ಕೊಡುಗೆ ಸಮಾರಂಭವನ್ನ ಕೂಡ ಅದ್ಧೂರಿಯಾಗಿ ಆಸ್ಪತ್ರೆಯ ಸಿಬ್ಬಂದಿಗಳು ಆಯೋಜನೆ ಮಾಡಿದ್ರು.
ನನ್ನ ಈ ಸುದೀರ್ಘ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ 1999, 91ರಿಂದ 2025ರವರೆಗೆ ಸೇವೆ ಸಲ್ಲಿಸಿದ್ದೀನಿ. ಇನ್ನು ಈ ಸೇವೆ ಸಲ್ಲಿಸಲಿಕ್ಕೆ ನನ್ನ ಕಾರಣಕರ್ತ ಎಲ್ಲ ಸಾರ್ವಜನಿಕರಿಗೂ, ನನ್ನೆಲ್ಲ ವೈದ್ಯ ಮಿತ್ರರಿಗೂ, ಹೊಳೆನರಸೀಪುರ ವೈದ್ಯ ಮಿತ್ರರಿಗೂ, ಈ ಕೊರಟಗೆರೆ ವೈದ್ಯ ಮಿತ್ರರುಗಳು, ಕೊರಟಗೆರೆ ಸಾರ್ವಜನಿಕ ಆಸ್ಪತ್ರೆಯ ಶುಶ್ರೂಷಕ ಶುಶ್ರೂಷಕಿಯರು, ಎಲ್ಲ ಸಿಬ್ಬಂದಿ ವರ್ಗದವರು ಉತ್ತಮ ಸಹಕಾರ ನೀಡಿರ್ತಾರೆ, ಉತ್ತಮ ಸೇವೆ ಸಲ್ಲಿಸಲು ಅವಕಾಶ ನೀಡಿರ್ತಾರೆ. ಇನ್ನು ಮುಂದೆಯೂ ಕೂಡ ಈ ಶಕ್ತಿ ನೀಡಲಿ ಸೇವೆ ಸಲ್ಲಿಸಲಿಕ್ಕೆ ಅಂತ ಹೇಳ್ತೀನಿ. ವಯೋನಿವೃತ್ತಿ ಸಹಜ, ಎಲ್ರಿಗೂ 60 ವರ್ಷ ಆದಮೇಲೆ ಸರ್ಕಾರಿ ಸೇವೆ ನಿವೃತ್ತಿ ಆಗೋದು ಕಡ್ಡಾಯ ಆಗ್ತಾಯಿದ್ದೀವಿ. ಆದರೂ ಕೂಡ ಈ ಒಂದು ಸೇವೆಯಲ್ಲಿ ಈ ಒಂದು ನಮ್ಮ ವೈದ್ಯಕೀಯ ಸೇವೆ ಇರುವಂಥದ್ದು ಭಾಳ ಮುಖ್ಯವಾದಂಥ ಸೇವೆ. ಯಾಕೆಂದರೆ ಸಾರ್ವಜನಿಕರು ಬಡವರು ಕಷ್ಟದಲ್ಲಿರೋರು ಮಾತ್ರ ಸರ್ಕಾರಿ ಆಸ್ಪತ್ರೆಗೆ ಬರ್ತಾರೆ. ಅವರ ಸೇವೆಗೆ ಅವ್ರಿಗೆ ಸೇವೆ ನೀಡಿ, ಅವ್ರನ್ನ ಏನು ಹೇಳ್ತಾರೆ ಕೇಳಿಸ್ಕೊಂಡು ಅವರಿಗೆ ಸಹಕಾರ ನೀಡಿ, ಸಾಕಷ್ಟು ಸೇವೆ ನೀಡಿ, ಮಾಹಿತಿ ನೀಡಿ ಅವ್ರನ್ನ ಗುಣಮುಖವಾಗಿ ಕಳಿಸಿದ್ರೆ ಎಲ್ರಿಗೂ ಒಳ್ಳೆಯ ಹೆಸರು ಬರುತ್ತೆ ಹಾಗೂ ಭಗವಂತ ಒಳ್ಳೇದು ಮಾಡ್ತಾನೆ ಅಂತ ಹೇಳಿ.
ಜನಸ್ನೇಹಿ ಡಾಕ್ಟರ್.
ಎಲ್ಲ ವೈದ್ಯರು ಕೇಳ್ಕೊಳ್ಳೋದ್ರೆ ಜನಸ್ನೇಹಿ ವೈದ್ಯರಾಗಬೇಕು, ಜನ ಮೆಚ್ಚುಗೆ ವೈದ್ಯರಾಗಬೇಕು ಅಂತ.
6 ಇಯರ್ಸಿಂದ ಅವ್ರ ಜೊತೇಲಿದ್ದೀನಿ. ಆದರೆ ಒಂದಿನನೂ ಫ್ಯಾಮಿಲಿ ಅಂತ ಇದು ಮಾಡಿಲ್ಲ. ಅವ್ರು ಮಾಡಿದ್ದೆಲ್ಲ ಜನಸೇವೆನೇ. ಅವನ ಮಗ ಎಷ್ಟನೇ ಇಯರು ಅಂತಂದರೆ ಸೆಕೆಂಡ್ ಇಯರ್ ಅಂತಾರೆ. ಆ್ಯಕ್ಚುಲಿ ಅವ್ರು ಫೋರ್ತ್ ಇಯರ್ ಅವರು. ಆ ಥರ ಪರ್ಸನ್ ಅವರು. ಜನಸೇವೆ ಅಂದರೆ ಅಷ್ಟು ಇದು. ಅವ್ರು ನನ್ನ ಮದುವೆ ಆದಾಗಿಂದ.